ಸೊ ನಾನಿಲ್ಲಿ ಕೃಷಿ ವಸ್ತು ಪ್ರದರ್ಶನದ ಮಳಿಗೆಯ ಮೊದಲನೇ ಕೌಂಟ್ರಿಗೆ ಬಂದಿದ್ದೇನೆ. ಸೊ ಇಲ್ಲಿ ಏನೇನಿದೆ ಎಂಬುದನ್ನು ಮಾಹಿತಿಯನ್ನು ಪಡೆಯೋಣ. ಇಲ್ಲಿ ಸಾಕಷ್ಟು ಯುವಕರು ಗುಂಪುಗೂಡಿ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಕೆನರಾ ಬ್ಯಾಂಕ್ ದೇಶಪಾಂಡೆ RSETI Haliyal ಅಂದ್ಕೊಂಡು ಒಂದು ಬೋರ್ಡ್ ಹಾಕಿದ್ದಾರೆ.
ಸರ್ ನಮಸ್ತೆ. ಸೊ ನಮ್ಮಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ RSETI ಅಂತೇಳಿ ಇದು ಗ್ರಾಮೀಣ ಭಾಗದ ನಿರುದ್ಯೋಗ ಯುವಕ ಯುವತಿಯರಿಗಾಗಿ. ಇವಾಗ SLC ಮುಗಿಸಿರ್ತಾರೆ, PUC ಮುಗಿಸಿರ್ತಾರೆ, ಡಿಗ್ರಿ ಮುಗಿಸಿರ್ತಾರೆ. ಸೊ ಅಂಥವ್ರು ಉದ್ಯೋಗಗಳನ್ನು ಹುಡುಕ್ತಾ ಇರ್ತಾರೆ. ಸೊ ಎಲ್ಲರಿಗೂ ಗೌರ್ಮೆಂಟ್ ನೌಕರಿಗಳು ಸಿಗಲ್ಲ. ಸೊ ಹೀಗಾಗಿ ಏನಾದರೂ ಒಂದು ಸ್ವಂತ ಉದ್ಯೋಗ ಮಾಡಬೇಕು ಅಂತ ಆಸಕ್ತಿ ಇರುತ್ತೆ, ಬಟ್ ಅವ್ರಿಗೆ ಸರಿಯಾದ ಒಂದು ಮಾರ್ಗದರ್ಶನ ಇರಲ್ಲ. ಸೊ ಹೀಗಾಗಿ ನಮ್ಮ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಹಳಿಯಾಳದಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ RSETI ಅಂತೇಳಿ. ಸೊ ಇಲ್ಲಿ ನಾವು ಉಚಿತ ತರಬೇತಿಗಳನ್ನು, ಕೌಶಲ್ಯ ತರಬೇತಿಗಳನ್ನ ನೀಡ್ತೀವಿ. ಸೊ ಎಕ್ಸಾಂಪಲ್ಸ್, ಈಗ ITI ಮಾಡಿದಾನೆ, ಅವ್ರಿಗೊಂದು ಸ್ಕಿಲ್ ಇದೆ, ಎಲೆಕ್ಟ್ರಿಷಿಯನ್ ರಿಲೇಟೆಡ್ ಸ್ಕಿಲ್ ಇದೆ, ಅಂಥವ್ರಿಗೆ ಎಲೆಕ್ಟ್ರಿಕಲ್ ಮೋಟಾರ್ ರಿವೈಂಡಿಂಗ್ ಆಗಿರ್ಬೋದು, ಹೌಸ್ ವೈರಿಂಗ್ ಆಗಿರ್ಬೋದು, ಆಮೇಲೆ ಎಲೆಕ್ಟ್ರಾನಿಕ್ ರಿಲೇಟೆಡ್ ಸೆಲ್ಫೋನ್ ರಿಪೇರಿ ಆಗಿರ್ಬೋದು, TV technician ಆಗಿರ್ಬೋದು. ಸೊ ಇದೇ ಥರ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗೆ ಸುಮಾರಷ್ಟು ನಮ್ಮಲ್ಲಿ ವಿವಿಧ ತರಬೇತಿಗಳಿದಾವೆ. ಬೇರೆ ಬೇರೆ ವಿವಿಧ ತರಬೇತಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಯಾವ್ಯಾವ ಥರ ತರಬೇತಿಗಳು ನಮ್ಮ ಸಂಸ್ಥೆಯಲ್ಲಿ ನಡೀತಾ ಇದಾವೆ ಅಂತಂದ್ರೆ, ಇಲ್ಲಿ ಈಗ ಪ್ರೆಸೆಂಟ್ ನೆಕ್ಸ್ಟ್ ಈಗ ಮಾರ್ಚ್ ತನ, ಅಪ್ ಟು ಮಾರ್ಚ್ ತನ ಈ ಥರ ಟ್ರೈನಿಂಗ್ ಪ್ರೋಗ್ರಾಮ್ಗಳಿದಾವೆ. ದ್ವಿಚಕ್ರ ವಾಹನ ದುರಸ್ತಿ ತರಬೇತಿ, ಆಮೇಲೆ ಹೆಣ್ಮಕ್ಳಿಗೆ ಬ್ಯೂಟಿ ಪಾರ್ಲರ್ ಮ್ಯಾನೇಜ್ಮೆಂಟ್ ಟ್ರೈನಿಂಗ್, ಸಮಗ್ರ ಕೃಷಿ ಉದ್ಯಮಿ, ರೈತರಿಗಾಗಿ ಸಮಗ್ರ ಕೃಷಿ ಉದ್ಯಮಿ ಒಳಗಡೆ ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮತ್ತೆ ಜೇನು ಸಾಕಾಣಿಕೆ ಸಂಬಂಧಪಟ್ಟಂಗೆ, ಸೋಲಾರ್ ಟೆಕ್ನಿಷಿಯನ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಕಂಟೆಂಟ್ ರಿಲೇಟೆಡ್. ಯಾಕಂದ್ರೆ ಪ್ರೆಸೆಂಟ್ ಆಗಿ ಸೋಷಿಯಲ್ ಮೀಡಿಯಾ ಜಾಸ್ತಿ ಇರೋದ್ರಿಂದ ನಾವು ಹೊಸದಾಗಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರವಾಸೋದ್ಯಮ ಗೈಡ್ಲೈನ್ಸ್ ಸಂಬಂಧಪಟ್ಟಂಗೆ, CC camera, ಹಾಗೆ JCB operating, ಆಮೇಲೆ ಕಂಪ್ಯೂಟರ್ ಟ್ಯಾಲಿ ಮತ್ತು ಅಕೌಂಟಿಂಗ್. ಸೊ ಆಮೇಲೆ ಹೆಣ್ಮಕ್ಳಿಗೆ ವಿಶೇಷವಾಗಿ ನಾವು ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿಷಿಯನ್ ಆಗಿರ್ಬೋದು, ಈ ಥರ ಹತ್ತು ಹಲವಾರು ತರಬೇತಿಗಳು ಸ್ವ ಉದ್ಯೋಗ ಕೈಗೊಳ್ಳೋರಿಗೆ ಅವರ ಆಸಕ್ತಿ ಆಧಾರವಾಗಿ ಅವರಿಗೆ ತರಬೇತಿಯನ್ನು ನೀಡ್ತೀವಿ. ಸೊ ತರಬೇತಿ 18ರಿಂದ 45 ವರ್ಷ ವಯಸ್ಸಾಗಿರಬೇಕು, ಕನ್ನಡ ಓದಲಿಕ್ಕೆ ಬರಲಿಕ್ಕೆ ಬರಬೇಕು, ಹೆಚ್ಚಾಗಿ ಅವರಿಗೆ ಆಸಕ್ತಿ ಇರಬೇಕು.
ಎಜುಕೇಶನ್
ಎಜುಕೇಷನ್ ಸಂಬಂಧಪಡಲ್ಲ. ಕೆಲವೊಂದು ಈಗ DTP computer related ಟ್ರೈನಿಂಗ್ಗಳಿಗೆ so basic education ಕೇಳ್ತೇವೆ ನಾವು. ಸೊ ಉಳಿದ ಒಂದು ತರಬೇತಿಗೆ ಎಜುಕೇಷನ್ ಏನು ಸಂಬಂಧಪಡಲ್ಲ. ಅಟ್ಲೀಸ್ಟ್ ಅವರಿಗೆ ಕನ್ನಡ ಓದಲಿಕ್ಕೆ ಬರಲಿಕ್ಕೆ ಬರಬೇಕು.
ಎಷ್ಟು ತಿಂಗಳ ಸರ್?
ಸೊ ಕೆಲವೊಂದು ಟ್ರೈನಿಂಗ್ ಪ್ರೋಗ್ರಾಮ್ಗಳು ಒಂದು ತಿಂಗಳ ಇದಾವೆ, ಕಂಪ್ಯೂಟರ್ ರಿಲೇಟೆಡ್ ಟ್ರೈನಿಂಗ್ಗಳು 45 ಡೇಸ್ ಇದಾವೆ, ಅಗ್ರಿಕಲ್ಚರ್ ರಿಲೇಟೆಡ್ ಟ್ರೈನಿಂಗ್ಗಳು 10 ಅಥವಾ 15 ದಿನಗಳ ಟ್ರೈನಿಂಗ್ ಪ್ರೋಗ್ರಾಮ್ಗಳಿದಾವೆ. ಸೊ ಈ ಥರ ತರಬೇತಿಗಳು ಅವರ ಒಂದು ಸ್ಕಿಲ್ಗೆ ಆಧಾರವಾಗಿ ನಾವು ತರಬೇತಿಗಳನ್ನು ಕೊಡ್ತೀವಿ. ತರಬೇತಿಯನ್ನು ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹತೆಗಳೇನೆಂದರೆ 18ರಿಂದ 45 ವರ್ಷ ವಯಸ್ಸಿರಬೇಕು, ಗ್ರಾಮೀಣ ಭಾಗದವರಾಗಿರಬೇಕು, BPL ration card ಇರಬೇಕು, ಸೊ ಕನ್ನಡ ಓದಲಿಕ್ಕೆ ಬರಲಿಕ್ಕೆ ಬರಬೇಕು. ಅಂಥವ್ರು ಏನು ಮಾಡಬೇಕು ಅಂದರೆ ನಮ್ಮ ಸಂಸ್ಥೆಗೆ ನೇರವಾಗಿ ಸಂಪರ್ಕ ಮಾಡ್ಬೋದು. ಸಂಪರ್ಕ ಮಾಡ್ತಕ್ಕಂಥದ್ದು ಏನು ಅಂತಂದರೆ ಮೊಬೈಲ್ ಮುಖಾಂತರ 9483485489 ಈ ಒಂದು ವಾಟ್ಸಪ್ ನಂಬರ್ಗೆ ಜಸ್ಟ್ ನೀವು ಹಾಯ್ ಅಂತ ಮೆಸೇಜ್ ಹಾಕಿ.
ವಸತಿ, ಊಟ?
ಊಟ ವಸತಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ.
ಹಾಯ್ ಅಂತ ಮೆಸೇಜ್ ಹಾಕಿದ್ರೆ?
ಸೊ ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಅವ್ರಿಗೆ ಟ್ರೈನಿಂಗ್ ಬಗ್ಗೆ ಮತ್ತೆ ಸಂಸ್ಥೆ ಬಗ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಅವರು ಆ ಒಂದು ಟ್ರೈನಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಅವರಿಗೆ ಊಟ ವಸತಿ ಎಲ್ಲ ಸಂಪೂರ್ಣವಾಗಿ ಉಚಿತ ಇರುತ್ತೆ. ಹೆಣ್ಮಕ್ಳಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇದೆ. ಸೊ ಆಮೇಲೆ ಮಾರ್ನಿಂಗ್ 6 ಗಂಟೆಯಿಂದ ನಮ್ಮ ಟ್ರೈನಿಂಗ್ ಶೆಡ್ಯೂಲ್ ಸ್ಟಾರ್ಟ್ ಆಗುತ್ತೆ. ಯೋಗ ಕ್ಲಾಸಸ್ ಇರುತ್ತೆ. ಸೊ ನಂತರ ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ಗಳಿರ್ತವೆ. ಅದ್ರ ಜೊತೆಗೆ ಉದ್ಯಮಕ್ಕೆ ಸಂಬಂಧಪಟ್ಟಂಗೆ EDP classes ಅಂತ ಮಾಡ್ತೀವಿ. ಇದೆಲ್ಲವೂ ಕೂಡ ತರಬೇತಿ ಅವಧಿಯಲ್ಲಿ ಅವ್ರಿಗೆ ಸಿಗುತ್ತೆ. ಸೊ ಬ್ಯಾಂಕಿಂಗ್ ರಿಲೇಟೆಡ್ ಆಗಿರ್ಬೋದು, ಸೊ ಅದೇ ರೀತಿ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಳ್ಳೋಗಿರ್ಬೋದು, ಬ್ಯಾಂಕ್ ಸಾಲ ಸೌಲಭ್ಯಗಳಾಗಿರ್ಬೋದು, ಸೊ ಆಮೇಲೆ ಸರ್ಕಾರದ ಒಂದು ಏನು ಸವಲತ್ತುಗಳಿದಾವೆ, ಇವೆಲ್ಲವೂ ಕೂಡ ತರಬೇತಿ ಅವಧಿಯೊಳಗಡೆ ಸೊ ಆ ಒಂದು ತರಬೇತಿಗೆ ಹಾಜರಾದವರು ಸಿಗುತ್ತೆ.
ಸರ್, ಈಗ ಬ್ಯಾಂಕ್ ಸ್ವಉದ್ಯೋಗ ಮಾಡಲಿಕ್ಕೆ ಬ್ಯಾಂಕಿಂದ ಲೋನನ್ನು ಏನು ಮಾಡ್ಕೊಡ್ತೀರಾ ವ್ಯವಸ್ಥೆ?
ಸೊ ಲೋನ್ ಅಂತಂದ್ರೆ ನಾವೇನು ಮಾಡ್ತೀವಿ, ಕೆಲವೊಂದವ್ರು ಏನು ಮಾಡ್ತಾರೆ, ಈಗ ಲೋನನ್ನು ತೆಗೆಸ್ಕೊಳ್ತಾರೆ, ಸರಿಯಾಗಿ ಅವರು ಉಪಯೋಗ ಮಾಡ್ಕೊಳ್ಳಲ್ಲ. ಇದರಲ್ಲಿ ಏನಿರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ತರಬೇತಿ ಮುಗಿದಾದ್ಮೇಲೆ ಭಾರತ ಸರ್ಕಾರದ ಅಡಿಯಲ್ಲಿ ಒಂದು ತರಬೇತಿ ಸರ್ಟಿಫಿಕೇಟ್ ಬರುತ್ತೆ. ಸೊ ಆ ಸರ್ಟಿಫಿಕೇಟ್ ಏನಾಗುತ್ತೆ, ಅವ್ರಿಗೆ ಲೋನ್ ತೆಗೆಸ್ಕೊಳ್ಳಿಕ್ಕೆ ಅದು ಅನುಕೂಲ ಆಗುತ್ತೆ. ಸೊ ಲೋನ್ ತೆಗೆಸ್ಕೊಳ್ತೀವಿ ಅಂದ್ರೆ ನಾವೇನು ಮಾಡ್ತೀವಿ, ಸೊ ಅವ್ರ ಕಡೆಯಿಂದ ಒಂದು ರೆಕಮೆಂಡೇಶನ್ ಮಾಡ್ತೀವಿ. ಬ್ಯಾಂಕಲ್ಲಿ ಅವರು ಸಾಲ ಸೌಲಭ್ಯ ತೆಗೆಸ್ಕೊಳ್ಬೇಕಂದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಮುಖಾಂತರ ಬ್ಯಾಂಕಲ್ಲಿ ಸಾಲ ಸೌಲಭ್ಯನ ಒದಗಿಸ್ತಕ್ಕಂಥ ವ್ಯವಸ್ಥೆನೂ ಕೂಡ ನಾವು ಮಾಡಿಕೊಡ್ತೀವಿ. ಸೊ ಗೈಡ್ಲೈನ್ಸ್ ಗೈಡ್ ಮಾಡ್ಬೋದು, ಯಾವ ಥರ ತೆಗೆಸ್ಬೇಕು, ಹೇಗೆ ತೆಗೆಸ್ಬೇಕು ಅಂತೇಳಿ.
ಮಾಡ್ಕೊಡ್ತೀವಿ ಸರ್.
ಸೊ
ನಿಮ್ಮ ಸರ್ಟಿಫಿಕೇಟ್ ಇಟ್ಕೊಂಡು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೋದಾ?
ಹೌದು, ಸೊ ಅವರು ಸ್ವ ಉದ್ಯೋಗ ಮಾಡ್ಲಿಕ್ಕೆ ಆಗಲ್ಲ ಅಂತಂದರೆ ಕೆಲವೊಂದು ಟ್ರೈನಿಂಗ್ ಪ್ರೋಗ್ರಾಮ್ಗಳು, ಎಕ್ಸಾಂಪಲ್ ಈಗ ಟೂ ವೀಲರ್ ಮೆಕ್ಯಾನಿಕ್ ಅಂತೇಳಿ, ಸೊ ಆ ಟ್ರೈನಿಂಗ್ ಪ್ರೋಗ್ರಾಮ್ಗೆ ಪ್ಲೇಸ್ಮೆಂಟು ಕೂಡ ನಾವೇ ಅವ್ರಿಗೆ ಕಲ್ಪಿಸ್ಕೊಡ್ತೀವಿ. ಸೊ ಕೆಲವೊಂದು TV technician ಆಗಿರ್ಬೋದು, ಕೆಲವೊಂದು CC camera ದುರಸ್ತಿ ಆಗಿರ್ಬೋದು, ಇಂಥವು ಎಲ್ಲಿ ನಾವು ಕಂಪ್ನಿ ಜೊತೆ, ಸೊ ನಮ್ಗೆ ಕೆಲವೊಂದು ಕಂಪ್ನಿಗಳು ನಮ್ಮ ಪರಿಚಯ ಇರೋದ್ರಿಂದ ಸೊ ನಾವೇನು ಮಾಡ್ತೀವಿ, ಅವ್ರಿಗೆ ನೇರವಾಗಿ ಉದ್ಯೋಗ ಸ್ವ ಉದ್ಯೋಗ ಮಾಡೋಕ್ಕಾಗಲ್ಲ ಅಂತಂದರೆ ವೇಜ್ ಎಂಪ್ಲಾಯ್ಮೆಂಟು ಕೂಡ ನಾವು ಮಾಡಿಕೊಡ್ತೀವಿ. ಹೌದು.
ಮಾಡ್ಕೊಡ್ತೀವಿ ಸರ್. ನಿಮ್ದು ಎಲ್ಲಿದೆ ಸಂಸ್ಥೆ?
So Canara bank Deshpande RSETI Haliyal. So ಇದು ದಾಂಡೇಲಿ ರೋಡ್ ಹಳಿಯಾಳದಲ್ಲಿ ಒಂದು ನಮ್ಮ RSETI ಸಂಸ್ಥೆ ಇದೆ.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಧಾರವಾಡದಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ, 25 ಕಿಲೋಮೀಟರ್ ಆಗುತ್ತೆ.
25 ಕಿಲೋಮೀಟರ್. ಸೊ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ಎರಡು ಫ್ರೀ ಇದೆ.
ಹೌದು, ಊಟ ಅವರಿಗೆ ವಸತಿ, ಆಮೇಲೆ ಜೊತೆಗೆ Uniform.
ಎಷ್ಟು ತಿಂಗಳ sir?
So 30 days program, 30 days, 45 days.
30 days program. JCBದು ಇದೆ ಅಂತ ಕೇಳ್ಪಟ್ಟೆ.
ಹೌದು, JCB operating ಮತ್ತು LME ಅಂತ ಟ್ರೈನಿಂಗು ನಾವು ವಿಶೇಷವಾಗಿ ದಾಂಡೇಲಿ ಒಳಗಡೆ ಮಾಡ್ತೀವಿ. ಒಂದು ಟೂರಿಸ್ಟ್ ಆ್ಯಂಡ್ ಟ್ರಾವೆಲ್ಸ್ ಗೈಡ್ ಅಂತೂ ಕೂಡ ಅದು ಕೂಡ ಇದೆ. ವಿಶೇಷವಾಗಿ ದಾಂಡೇಲಿ ಒಳಗಡೆ ನಾವು ಅದನ್ನ ತರಬೇತಿಯನ್ನು ಮಾಡ್ತೀವಿ. ಅದು ಕೂಡ ಹಾಂ, ಜಸ್ಟ್ ಒಂದು ಹಾಯ್ ಅಂತ ಹಾಕಿದ್ರೆ ಸಾಕು.
ಈಗ ನೀವು ನಂಬರ್ ಕೊಟ್ರಲ್ಲ, ಅದಕ್ಕೆ ಅಲ್ಲಿ ಕಾಯಿ ಅಂತ ಮೆಸೇಜ್ ಹಾಕಿದ್ರೆ ಸಾಕು. ನೋಡಿ, ನಿರುದ್ಯೋಗಿಗಳಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು.
ಮತ್ತು ಆಮೇಲೆ ಅರ್ಜಿ ಸಲ್ಲಿಸೋರು ಸ್ಕ್ಯಾನ್ ಮುಖಾಂತರನೂ ಕೂಡ ಅರ್ಜಿ ಸಲ್ಲಿಸ್ಬೋದು.
ಅರ್ಜಿ ಸಲ್ಲಿಸಬೇಕಾದ್ರೆ ಈ ಸ್ಕ್ಯಾನ್ ಮುಖಾಂತರನು ಅರ್ಜಿಯನ್ನ ಸಲ್ಲಿಸಬಹುದು. ನೋಡಿ, ಇಲ್ಲಿ ಒಂದು ಸ್ಕ್ಯಾನರ್ ಇದೆ, ಅದನ್ನು ಸ್ಕ್ಯಾನ್ ಮಾಡಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳ್ತಾ ಇದ್ದಾರೆ.
ಸೊ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಸ್ಗಳನ್ನ ನೋಡಿ.
ನೋಡಿ,
ಸೊ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ನೀವು ಜಸ್ಟ್ ಹಾಯ್ ಅಂತ ಹಾಕಿದ್ರೆ ಎಲ್ಲ ಚಾನಲ್ಸ್ಗಳು ಬರುತ್ತೆ. ಸೊ ಅದನ್ನ ನೋಡಿಬಿಟ್ಟು ಸಂಸ್ಥೆ ಪ್ರತಿಯೊಂದು ಕೂಡ ಇದೆ.
ಓಕೆ. ನಿಮ್ಮಲ್ಲಿ ಕೌಶಲ್ಯದ ತರಬೇತಿಯನ್ನು ಪಡೆದು ದೊಡ್ಡ ವ್ಯಕ್ತಿಗಳಾಗಿದ್ದು ಯಾರು ಇದ್ದಾರಾ?
ಸುಮಾರಷ್ಟು ಜನ ಇದ್ದಾರೆ. ಸಂಸ್ಥೆ 2004ರಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿವರೆಗೆ 28,000ಕ್ಕಿಂತ ಹೆಚ್ಚು ಜನ ಶಿಬಿರಾರ್ಥಿಗಳು ತರಬೇತಿ ಪಡೆದಿದೆ. ತರಬೇತಿಯನ್ನು ಪಡ್ಕೊಂಡವರೆಲ್ಲರೂ ಕೂಡ ಇವತ್ತು ಸುಮಾರಷ್ಟು ಅದರಲ್ಲಿ ಸುಮಾರು ಒಂದು 75% ಅಂದರೆ 75% ಜನ ಏನು ಮಾಡ್ತಾ ಇದ್ದಾರೆ ಇವತ್ತು ಸ್ವಂತ ಉದ್ಯೋಗಗಳು ಮಾಡ್ತಾರೆ. ಅದರಲ್ಲಿ ಹೈಲಿ ಸಕ್ಸಸ್ಫುಲ್ ಆದವರು ಸುಮಾರಷ್ಟು ಜನ ಇದ್ದಾರೆ. ಸೊ ತಿಂಗಳ 1 ಲಕ್ಷದವರೆಗೂ ಕೂಡ ಆದಾಯ ಮಾಡ್ತಕ್ಕಂಥವ್ರು ಇದ್ದಾರೆ. ವಿಶೇಷ ಏನು ಅಂತಂದ್ರೆ, ಸೊ ಇವತ್ತಿನ ಒಂದು ಕೃಷಿ ಮೇಳದಲ್ಲಿ ನಮ್ಮಲ್ಲೇ ತರಬೇತಿಯನ್ನು ಪಡೆದಿರತಕ್ಕಂಥ, ಕೃಷಿ ಉದ್ಯಮ ತರಬೇತಿ ಪಡೆದಿರತಕ್ಕಂಥ ಶ್ರೀ ಶಂಕರ್ ಸೋಗ್ಲೆ ಅಂತೇಳಿ ವಿಶೇಷವಾಗಿ ಅವ್ರಿಗೂ ಕೂಡ ಇವತ್ತು ಸನ್ಮಾನವನ್ನು ಮಾಡ್ತಾರೆ. ನಮ್ಮಲ್ಲೇ ತರಬೇತಿಯನ್ನು ಪಡೆದು 1 ಎಕರೆ ಜಮೀನಲ್ಲಿ ಇವತ್ತು ಕೃಷಿಯಲ್ಲಿ ಸಾಕಷ್ಟು ಸುಧಾರಣೆಯನ್ನು ಕೂಡ ಮಾಡಿದ್ದಾರೆ. ಸೊ ಅವರು ನಮ್ಮಲ್ಲೇ ಟ್ರೈನಿಂಗನ್ನು ತೆಗೆದುಕೊಂಡಿರ್ತಕ್ಕಂಥವ್ರು. ಹಾಗೆ ಸುಮಾರಷ್ಟು ಜನ ಇವತ್ತು ಸ್ವ ಉದ್ಯೋಗಿಗಳಾಗಿ ಬೆಳೆದಿದ್ದಾರೆ.
ಸೊ
ಸೊ ಇದರ ಉದ್ದೇಶ ಏನು ಅಂತಂದರೆ, ಭಾರತ ದೇಶದಲ್ಲಿ ಒಂದು ಬಡತನ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಸೊ ಈ ಸಮಸ್ಯೆ ಕಡಿಮೆ ಆಗಬೇಕು, ಎಲ್ಲ ಯುವಕರು ಕೂಡ ಕೆಲಸ ಮಾಡಬೇಕು, ಆರ್ಥಿಕವಾಗಿ ಸಬಲರಾಗಬೇಕು ಅಂತಕ್ಕಂಥ ದೃಷ್ಟಿನ ಇಟ್ಕೊಂಡು ಸರ್ಕಾರ ಈ ಒಂದು ತರಬೇತಿಯನ್ನು ನೀಡ್ತಾ ಇದೆ.
ನಿರುದ್ಯೋಗ ಸಮಸ್ಯೆ. Okay sir, thank you sir, ಧನ್ಯವಾದಗಳು.
Welcome.
ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಎಲ್ಲರೂ ಈ ಸಂಸ್ಥೆಯ ನಂಬರ್ ಇದೆಯಲ್ಲ, ಅದಕ್ಕೆ ಸಂಪರ್ಕ ಮಾಡಿ ಒಂದು ಸ್ಕಿಲ್ಡ್ ಬೇಸ್ಡ್ ತರಬೇತಿಯನ್ನು ಪಡೆದು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಸ್ವಾವಲಂಬಿಗಳಾಗಿ ಅಂದ್ಕೊಂಡು ಬಯಸ್ತಾ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you, ಧನ್ಯವಾದಗಳು. ಸೊ ಈ ಮೂಲಕ ಎಲ್ಲರಿಗೂ ಕೂಡ ನಿಮ್ಮ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನ ಯುವಕರಿಗೆ ಈ ಮೂಲಕ ಸಂದೇಶವನ್ನು ಕಳಿಸಿ ತರಬೇತಿಗೆ ಬರಲು ಅನುವು ಮಾಡಿಕೊಡಿ. ಧನ್ಯವಾದಗಳು.
Okay sir, thank you.